ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ, ಸ್ವಲ್ಪ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ನಾರ್ಮಲ್ ಡೇ ಅಲ್ವಾ, ಸ್ವಲ್ಪ ಕೆಲಸಗಳನ್ನೆಲ್ಲ ನಿಧಾನಕ್ಕೆ ಮಾಡ್ಕೊಂಡ್ರಾಯಿತು ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಸ್ವಲ್ಪ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಅಷ್ಟರಲ್ಲಿ ಇಮಿಡಿಯೇಟ್ ಒಂದು ಕಾಲ್ ಬಂತು. ನನ್ನ ತಮ್ಮ ಕಾಲ್ ಮಾಡಿಬಿಟ್ಟು ಬೇಗನೆ ಎಲ್ಲ ಕೆಲಸಗಳನ್ನೂ ಕೂಡ ಮುಗಿಸ್ಕೊಂಡು ಹೊರಡು ನೀನು ಅಂತ ಹೇಳ್ದ. ಏನಕ್ಕೆ ಅಂತ ಹೇಳಿದ್ರೆ, ಸದ್ಯಕ್ಕೆ ಅಮ್ಮರದು ಏನು ಮನೆ ಕೆಲಸ ನಡೀತಿದೆ, ಮನೆಗೆಲ್ಲ ಸ್ವಲ್ಪ ಟೈಲ್ಸನ್ನು ಅಂದರೆ ಫ್ಲೋರನ್ನು ನೋಡಬೇಕಿತ್ತು ಶಾಪ್ಗೆ ಹೋಗಿ. ಹಾಗಾಗಿ ಅದನ್ನು ಕೂಡ ಇವತ್ತೇ ಫೈನಲ್ ಮಾಡಬೇಕಿತ್ತು. ಹಾಗಾಗಿ ಅಲ್ಲಿಗೂ ಕೂಡ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸಗಳನ್ನು ಕೂಡ ಬೇಗ ಬೇಗನೆ ಮುಗಿಸ್ಕೊತಾ ಇದ್ದೀನಿ. ಇನ್ನು ಮಾರ್ನಿಂಗ್ ಅಂತ ಹೇಳಿದ್ರೆ ಸ್ವಲ್ಪ ಕೆಲಸಗಳು ಕೂಡ ಜಾಸ್ತಿನೇ ಇರುತ್ತೆ. ಮಕ್ಕಳಿಗೆಲ್ಲ ಸ್ಕೂಲ್ ಇರುತ್ತಲ್ಲ, ಹಾಗಾಗಿ ಅವ್ರನ್ನೆಲ್ಲ ಸ್ವಲ್ಪ ಸ್ಕೂಲಿಗೆ ಕಳಿಸಿದಾದ್ಮೇಲೆ ನಾನು ಕೂಡ ರೆಡಿಯಾಗಿ ಹೊರಡೋಣ, ಮತ್ತು ಅವ್ರು ಬರೋದ್ರೊಳಗಡೆ ಬಂದುಬಿಡೋಣ ಬೇಗನೆ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಅವ್ರಿಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ವೆಜಿಟೇಬಲ್ ಪಲಾವ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ಚಿಕ್ಕ ಮಸಾಲೆನೂ ಕೂಡ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಚಕ್ಕೆ, ಲವಂಗ, ಸ್ವಲ್ಪ ಅರಿಶಿನದ ಪುಡಿ, ಶುಂಠಿ, ಈ ರೀತಿ ಸ್ವಲ್ಪ ಬೆಳ್ಳುಳ್ಳಿ ಈ ಥರ ಎಲ್ಲನೂ ಹಾಕ್ಬಿಟ್ಟು ಒಂದು ಚಿಕ್ಕ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಪಲಾವ್ಗೆ ಇದೇ ರೀತಿಯೇ ಮಸಾಲೆನ ಹಾಕ್ಕೊಳ್ಳುವಂಥದ್ದು, ತುಂಬ ಚೆನ್ನಾಗಾಗುತ್ತೆ ಸಿಂಪಲಾಗಿ ಮಾಡಿದ್ರೂ ಕೂಡ. ಇನ್ನು ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಪಲಾವ್ದು ಏನಿರುತ್ತೆ ಐಟಮ್ಸ್ಗಳು ಅದನ್ನೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಈರುಳ್ಳಿ, ಟೊಮೊಟೊ ಎಲ್ಲನೂ ಕೂಡ ಎಣ್ಣೆಲಿ ಹುರ್ಕೊಂಡಿದ್ದಾದಮೇಲೆ ಸ್ವಲ್ಪ ವೆಜಿಟೇಬಲ್ಗಳು ಅಂತ ಹೇಳಿದ್ರೆ ಕ್ಯಾರೆಟು, ಬೀನ್ಸನ್ನು ಕೂಡ ಹಾಕ್ಕೊಂಡೆ. ಸ್ವಲ್ಪ ಹಸಿ ಬಟಾಣಿನೆಲ್ಲ ಹಾಕ್ಕೊಂಡು ಎಣ್ಣೆಲೆಲ್ಲ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ತೀನಿ, ಆದರೂ ತುಂಬ ಸಖತ್ತಾಗುತ್ತೆ ಪಲಾವ್ ಅಂತೂ. ಹಾಗೆಯೇ ಇದನ್ನೆಲ್ಲ ಹಾಕ್ಬಿಟ್ಟು ಇನ್ನು ನೆಕ್ಸ್ಟ್ ಏನಿರುತ್ತೆ ಮಸಾಲೆನೆಲ್ಲ ಹಾಕ್ಕೊಂಡು ಸ್ವಲ್ಪ ಅದು ಕುದಿ ಬರೋ ಟೈಮ್ಗಳಲ್ಲಿ ನಾನು ಈ ರೀತಿ ಒಂದು ರೈಸನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮುಚ್ಚಿಡೋದಷ್ಟೇ. ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ತುಂಬ ಟೇಸ್ಟಿಯಾಗಿ ತುಂಬ ಸಿಂಪಲಾಗಿ ಪಲಾವ್ ಕೂಡ ರೆಡಿ ಆಗುತ್ತೆ. ಇದನ್ನೆಲ್ಲ ಸ್ವಲ್ಪ ತಣ್ಣಗಾಗೋಕೆ ಮುಂಚೆನೇ ಸ್ವಲ್ಪ ಬಿಸಿ ಇರುವಾಗಲೇ ಒಂದು ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಎತ್ತಿಟ್ಬಿಡ್ತೀನಿ. ಇನ್ನು ಮಿಕ್ಕಿರುವಂಥದ್ದನ್ನ ಸ್ವಲ್ಪ ಹುಡುಗರಿಗೆ ಬಾಕ್ಸ್ಗಳಿಗೆ ಅವ್ರು ತಿನ್ಸೋದಕ್ಕೆ ಇಟ್ಕೊಂಡಿರ್ತೀನಿ ಈಚೆ. ಇನ್ನು ಅವ್ರಿಗೂ ಕೂಡ ತಿನ್ನಿಸಿ ಅವರನ್ನು ಕೂಡ ಸ್ಕೂಲಿಗೆ ಕಳಿಸಿದ್ದಾಯಿತು. ಇನ್ನು ನನ್ನ ಕೆಲಸಗಳೇನಿರುತ್ತೆ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಹಾಗೆಯೇ ನಾನು ಹಿಂದೆ ಸ್ವಲ್ಪ ಪೀಲ್ ಪೌಡರ್ನ ಮಾಡಿದ್ದೆ, ಆರೆಂಜ್ ಪೀಲ್ ಪೌಡರ್ನ, ಅದು ಕೂಡ ಇತ್ತು. ಸ್ವಲ್ಪ ಅದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದೆರಡು ಸ್ಪೂನ್ ಆಗುವಷ್ಟು ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂನ್ ಇಲ್ಲ ಒಂದು ಎರಡು ಸ್ಪೂನ್ ಆಗುವಷ್ಟು ನಾನು ಹಾಲನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಅಪ್ಲೈ ಮಾಡಿಕೊಂಡು ಒಂದು ಹತ್ತು ನಿಮಿಷ ಇಲ್ಲ ಒಂದು ಕಾಲು ಗಂಟೆ ಬಿಟ್ಟು ನಾನು ಮುಖನ ವಾಶ್ ಮಾಡ್ಕೊತೀನಿ. ತುಂಬ ಬ್ರೈಟ್ನೆಸ್ ಬರುತ್ತೆ. ಹಾಗಾಗಿ ಈ ಥರ ಪೌಡ್ರಿಗೆ ಸ್ವಲ್ಪ ಮೊಸರನ್ನು ಕೂಡ ಮಿಕ್ಸ್ ಮಾಡಿಕೊಂಡು ನಾವು ಹಚ್ಕೊಂಡು ತೊಳೆಯೋದ್ರಿಂದ ಏನಾಗುತ್ತೆ, ತುಂಬ ಶೈನಿಂಗ್ ಬರುತ್ತೆ. ಹಾಗೆಯೇ ಸ್ವಲ್ಪ ಏನಿರುತ್ತೆ ಜಿಡ್ ಜಿಡ್ ಥರ ಮುಖ ಎಲ್ಲ ಆ ಥರ ಎಲ್ಲ ಸ್ವಲ್ಪ ಆಗೋದು ಕೂಡ ನಮಗೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ, ಬೆಳಿಗ್ಗೆನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹುಡುಗರನ್ನು ಸ್ಕೂಲಿಗೆ ಕಳಿಸ್ಬಿಟ್ಟು ಬೇಗನೆ ರೆಡಿ ಆಗಿದ್ದೀನಿ. ಇವಾಗ ಸ್ವಲ್ಪ ಹೊರಗಡೆ ಆಚೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ ತಮ್ಮ ಫೋನ್ ಮಾಡಿದ. ಸೊ ಮನೆಗೆ ಟೈಲ್ಸ್ ಹಾಕ್ತಾ ಇದ್ದಾರಲ್ಲ ಈಗ, ಹಾಗಾಗಿ ಸ್ವಲ್ಪ ಟೈಲ್ಸನ್ನ ಮನೆಗೆ ಯಾವ್ಯಾವ್ದು ಬೇಕು, ಮತ್ತು ಕಿಚನಿಗೆ, ಮತ್ತು ಹಾಲ್ಗೆ, ವಾಶ್ರೂಮ್ಗೆ, ಇದಕ್ಕೆಲ್ಲ ಯಾವ್ಯಾವ್ದು ಬೇಕು, ಪೂಜಾ ರೂಮ್ಗೆ, ಈ ಥರ ಎಲ್ಲ ಸ್ವಲ್ಪ ಸೆಲೆಕ್ಟ್ ಮಾಡಬೇಕಂತೆ. ಹಾಗಾಗಿ ಹೋಗ್ತಾ ಇದ್ದೀನಿ. ಫೋಟೋಸ್ ಎಲ್ಲ ಕಳಿಸಿದ ಫೋನಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಸಡನ್ನಾಗಿ ಫೋನ್ ಮಾಡಿ ಬಾ ಅಂತ ಹೇಳಿದ್ದಾನೆ. ಸೊ ಹಾಗಾಗಿ ಆಚೆ ಹೋಗ್ತಾ ಇದ್ದೀನಿ ಇವಾಗ. ಸೊ ನೋಡೋಣ ಎಷ್ಟಾಗುತ್ತೆ ಅಷ್ಟು ನಾನು ವಿಡಿಯೋನ ಕವರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹುಡುಗರು ಬರೋಷ್ಟರಲ್ಲಿ ನಾನು ವಾಪಸ್ ಅಲ್ಲಿಂದನೂ ಕೂಡ ಬರಬೇಕು. ಎಷ್ಟು ಬೇಗ ಹೋಗ್ತೀನೋ ಅಷ್ಟು ಬೇಗ ಬರ್ತೀನಿ ಅನ್ಕೊಂಡು ಬೇಗನೆ ರೆಡಿ ಆಗಿದ್ದೀನಿ. ಇನ್ನು ಹೋಗ್ತಾ ಅಂದವೇ ಸಿಗ್ತೀನಿ ನಿಮಗೆ, ಬನ್ನಿ. ಸೊ ಹಾಗೆಯೇ ವಿಡಿಯೋನ ಶುರು ಮಾಡೋಕೆ ಮುಂಚೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಹೀಗೆ ಮುಂದೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ಬಿಟ್ಟು. ಇವತ್ತು ಒಂಥರ ಮೋಡ ಮೋಡ ಇದೆ, ಬಿಸಿಲಿಲ್ಲ, ಮಳೆ ಬರೋ ಥರನೇ ಅನ್ನಿಸ್ತಾ ಇದೆ ವೆದರ್ ಅಂತೂ. ಸೊ ಹಾಗಾಗಿ ಬೇಗ ಹೊರಟಿದ್ದೀನಿ. ಹೋಗ್ಬಿಟ್ಟು ಹುಡುಗರು ಬರೋಷ್ಟ್ರೊಳಗಡೆ ನಾನು ಬರಬೇಕು ವಾಪಸ್ ಮತ್ತೇನೆ. ಅವ್ರಿಗೇನು ಹೇಳಲಿಲ್ಲ ನಾನು ಅಷ್ಟು ಕ್ಲಿಯರ್ ಆಗಿಲ್ಲ ಅಂದರೆ ಅವರು ಹಠ ಮಾಡ್ತಾರೆ ಸ್ಕೂಲ್ಗೆ ಹೋಗೋದನ್ನ ನಿಲ್ಲಿಸ್ಬಿಟ್ಟು ಅಂತ ಹೇಳಿಲ್ಲ. ಸೊ ಹೊರಡೋಣ.
ಇನ್ನು ನಾನು ಬಂದು ಸ್ವಲ್ಪ ಬಸ್ಸಲ್ಲೇ ಹೊರಟೆ. ಇಲ್ಲೇ ಹಂಗೋ ಹಿಂಗೋ ಬಸ್ ಹತ್ತಿ ಹೋಗೋಷ್ಟರಲ್ಲಿ ಸುಮಾರು ನನಗೆ ಒಂದು ಹತ್ತು ಮುಕ್ಕಾಲು ಮೇಲೇ ಟೈಮ್ ಆಗೋಯಿತು. ಆ ಥರ ಎಲ್ಲಾದರೂ ಹೋಗಬೇಕು ಅಂದಾಗ ಬಸ್ಗಳೇ ಬರೋದಿಲ್ಲ. ನನ್ನ ದುರದೃಷ್ಟಕ್ಕೆ ಏನಾಗೋಯಿತು, ಬಸ್ ಹತ್ತಿದ ಮೇಲೆ ಇನ್ನೇನು ನೆಕ್ಸ್ಟ್ ಸ್ಟಾಪಲ್ಲಿ ಇಳಿಬೇಕು ಅಷ್ಟರಲ್ಲಿ ಬಸ್ ಚಾರ್ಜ್ ಖಾಲಿ ಆಯಿತು ಅಂತ ನಿಲ್ಲಿಸೇ ಬಿಟ್ಟರು. ಸೊ ಈ ಥರ ಯಾವಾಗಲೂ ಒಂದೊಂದು ಎಡವಟ್ಟು ನನಗೆ ಆಗ್ತಾನೆ ಇರುತ್ತೆ ಎಲ್ಲಾದರೂ ಹೋಗಬೇಕು ಅಂತಂದಾಗ. ಅದೇನಕ್ಕೆ ಅಂತ ಮಾತ್ರ ನನಗೆ ಗೊತ್ತಿಲ್ಲ. ಹೆಂಗೋ ರೀಚ್ ಆದೆ ಮದ್ದೂರಿಗೆ. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಬಂದು ಆನ್ the way bike ತೊಗೊಬಂದಿದ್ದ ಅವನೇ ಕೂಡ. ಅದು ನನಗೆ ಶಾಪೆಲ್ಲ ಗೊತ್ತಿರಲಿಲ್ವಲ್ಲ, ಹಾಗಾಗಿ ಅವನೇ ಕೂಡ ಜೊತೆಲಿ ಕರ್ಕೊಂಡು ಹೋಗ್ತಿದ್ದಾನೆ. ಹೊರಟ್ವಿ ಅಲ್ಲಿಗೂ ಕೂಡ. ಸೊ ಇದು ನಿಮಗೆ ಗೊತ್ತಿದ್ದರೆ ಯಾವ ಶಾಪು, ಎಲ್ಲಿ ಬರುತ್ತೆ ಶಾಪು ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಸಖತ್ತಾಗಿತ್ತು ಶಾಪ್ ಅಂತೂ. ಟೈಲ್ಸ್ದು ಎಷ್ಟು ಚೆನ್ನಾಗಿದೆ, ಎಷ್ಟು ಫ್ಲೋರ್ಗಳ ಸೆಲೆಕ್ಷನ್ ಎಷ್ಟು ಚೆನ್ನಾಗಿದೆ ಅಂತ ಅನ್ಬೇಡಿ, ನೋಡ್ತಾ ಇದ್ರೆ ಕಳೆದೋಗ್ಬಿಡ್ತೀವಿ. ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ಒಂದೊಂದು ನೋಡ್ತಿದ್ರೂ ಅಷ್ಟು ಕನ್ಫ್ಯೂಷನ್ ಆಗುತ್ತೆ. ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಅಷ್ಟು ವೆರೈಟೀಸು, ಅಷ್ಟು ಕಲೆಕ್ಷನ್ಗಳು ನಮಗೆ ಒಂದೇ ಅಂಗಡೀಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಂದಿದು ಫ್ಲೋರ್ ಶಾಪಲ್ಲಿ ಫಸ್ಟ್ನೇ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಹೇಗೆ ಸೆಲೆಕ್ಟ್ ಮಾಡ್ತೀವೋ ಏನೋ ಗೊತ್ತಿಲ್ಲ, ತುಂಬಾ ಖುಷಿಯಿಂದ ಒಂದು ಎಕ್ಸೈಟ್ಮೆಂಟಿಂದನೇ ಹೋದ್ವಿ. ಹಂಗೆ ತೊಗೋಬೇಕು, ಹಿಂಗೆ ತೊಗೋಬೇಕು, ಆ ಥರ ಒಂದು ಸೆಲೆಕ್ಟ್ ಮಾಡಬೇಕು, ಈ ಥರ ಫೈನಲ್ ಮಾಡ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ಕೊನೆಗೆ ಸುತ್ತಿ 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 ಸಾಕಾಗೋಯ್ತು. ಅವ್ರೇನಿರ್ತಾರೆ ಓನರು ಅಲ್ಲಿ ಅವರೆಲ್ಲ ಸ್ವಲ್ಪ ತೋರಿಸ್ತಿರ್ತಾರೆ.
ಎಷ್ಟು ನೋಡಿದ್ವಿ ಅಂದರೆ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಅದನ್ನು ನೋಡಿ ಇದನ್ನು ನೋಡಿ ಮತ್ತೆ ಅಲ್ಲಿಗೆ ಹೋಗ್ಬಿಟ್ಟು ಚಾಯ್ಸ್ ಮಾಡಿದ್ದಾಯಿತು. ಈ ರೀತಿ ತುಂಬಾ ತಲೆ ಕೆಟ್ಟೋಗ್ಬಿಡ್ತಾಯಿತ್ತು. ಮತ್ತೆ ಎಲ್ಲಿ ನೋಡಿದ್ವೋ ಅನ್ನೋದೇ ನಮಗೆ ಮರ್ತೋಗ್ಬಿಡ್ತಾಯಿತ್ತು. ಸೊ ಆದಷ್ಟು ನೋಡಿದ್ನ ನೋಡಿದ್ನ ಒಂದು ಫೋಟೋಗಳನ್ನ ತೊಗೊಂಡು ತೊಗೊಂಡು ಮುಂದಕ್ಕೆ ಹೋಗ್ತಾ ಇದ್ವಿ. ಸುಮಾರು ಇದು ಒಂದು ಹತ್ತು ಏನಂತಾರೆ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಒಂದು ಹತ್ತು ಸಾಲುಗಳು ನಿಲ್ಲಿಸಿದ್ದಾರೆ. ಸೊ ಎಲ್ಲನೂ ಕೂಡ ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದೀವಿ. ಕಿಚನ್ ಒಂದೇ ಒಂದು ಕಡೆ ಇದೆ, ಮತ್ತು ವಾಶ್ರೂಮ್ದೆಲ್ಲ ಒಂದು ಕಡೆ ಇದೆ, ಟೈಲ್ಸ್ದು, ಮತ್ತು ಇನ್ನು ಫ್ಲೋರೊಂದೆಲ್ಲ ಒಂದು ಕಡೆ ಇದೆ. ಈ ರೀತಿ ಎಲ್ಲನೂ ಕೂಡ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಒಂದೊಂದು ಸಾಲಲ್ಲಿ ಜೋಡಿಸಿರ್ತಾರೆ. ಇದನ್ನೆಲ್ಲ ನೋಡ್ತಾ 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 ನಾವು ಫೈನಲ್ ಮಾಡಿ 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 ಅಲ್ಲೇ ಹೇಳಿ ಹೇಳಿ ಬರ್ಸ್ಕೊಬೇಕಾಗತ್ತೆ. ನಾವು ಹೆಂಗೆ ಮಾಡಿದ್ವಿಯಪ್ಪ ಅಂತ ಹೇಳಿದ್ರೆ, ಹೋಗಿರೋದು ಮೊದಲನೇ ಎಕ್ಸ್ಪೀರಿಯೆನ್ಸು, ಮೊದಲನೇ ಸತಿ. ಹಾಗಾಗಿ ಏನೇನು ತೋರಿಸ್ತಾರೆ ಎಲ್ಲನೂ ಕೂಡ ಹತ್ತು ರೌಂಡ್ ಹೊಡ್ಕೊಂಡು ಎಲ್ಲನೂ ಕೂಡ ನೋಡ್ಕೊಂಬಿಟ್ವಿ. ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ ಅಂತ ಹೋಗ್ತಾ ಹೋಗ್ತಾ ಇದು ಚೆನ್ನಾಗಿದೆ ಅನ್ನೋದು, ಮುಂದಕ್ಕೆ ಹೋಗ್ತಾ ಹೋಗ್ತಾ ಇದಕ್ಕಿಂತ ಅದು ಚೆನ್ನಾಗಿದೆ ಅನ್ನೋದು, ಈ ರೀತಿ ನೋಡ್ಕೊಂಡಿದ್ದಾಯಿತು. ಇನ್ನು ಮತ್ತೆ ನೆಕ್ಸ್ಟ್ ಬಂದು ನಮಗೆ ಯಾವುದು ಫ್ಲೋರ್ಗೆ ಬೇಕು ಫಸ್ಟು ಯಾವುದು ಬೇಕು ಅದನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡಿದ್ದಾಯಿತು. ಹಾಗೆಯೇ ನೆಕ್ಸ್ಟ್ ಕಿಚನಿಗೆ ಯಾವ್ದು ಬೇಕು ಅದನ್ನು ಕೂಡ ಸೆಲೆಕ್ಟ್ ಮಾಡಿ ಅಲ್ಲೇ ಬರ್ಸಿದ್ದಾಯಿತು. ಹಾಗೆಯೇ ಪೂಜಾ ರೂಮ್ಗೆ ಯಾವ್ದು ಬೇಕು ಅದನ್ನು ಬರ್ಸಿದ್ದಾಯಿತು. ಇನ್ನು ಹೊರಂಡಕ್ಕೆ ಸ್ವಲ್ಪ ಏನು ಬೇಕು ಅದನ್ನು ಬರ್ಸಿದ್ದಾಯಿತು. ಈ ರೀತಿ ಒಂದೊಂದು ಒಂದೊಂದು, ಇನ್ನು ವಾಶ್ರೂಮ್ಗೆ ಆ ಥರ ಎಲ್ಲ ಒಂದೊಂದು ಒಂದೊಂದಾಗೆ ಒಂದೊಂದಾಗೆ ಬರ್ಸ್ಕೊಂಡಿದ್ದಾಯಿತು. ಇನ್ನು ಎಕ್ಸ್ಟ್ರಾ ಯಾವುದು ಎಲ್ಲ ಬೇಕೋ ಅದನ್ನು ಕೂಡ ಎಲ್ಲನೂ ಬರ್ಸಿ ಕೊನೆಗೆ ಸುಮಾರು ಒಂದು ಹನ್ನೆರಡು ಗಂಟೆಗೆ ನಾವು ಹೋಗಿದ್ದು. ಆ ಅಂಗಡಿಯಿಂದ ಈಚೆ ಬಂದಿದ್ದು ನಾಲ್ಕೂವರೆ ಮೇಲೆ ಆಗಿತ್ತು. ಇಷ್ಟು ಟೈಮ್ ತೊಗೊಂಡಿದ್ದೀವಿ ಅಲ್ಲಿ ಅಂತಲೇ ಹೇಳ್ಬೋದು. ಸೊ ಫೈನಲಿ ಇದೊಂದು ಬುದ್ಧ ಏನಿರುತ್ತೆ ತುಂಬಾ ಚೆನ್ನಾಗಿತ್ತು, ಪ್ರಿಂಟ್ ಅಂತೂ ತುಂಬ ಸಖತ್ತಾಗಿತ್ತು. ಸೊ ಕೊನೆಗೆ ಅದನ್ನು ಕೂಡ ಒಂದು ಪೀಸನ್ನು ನಾವು ಬುಕ್ ಮಾಡಿಬಿಟ್ಟು ಬಂದಿದ್ದೀವಿ. ತುಂಬ ಸಖತ್ತಾಗಿತ್ತು ಬುದ್ಧ ಮಾತ್ರ. ನನ್ನ ಸಜೆಷನ್ ಏನಪ್ಪ ಅಂದರೆ, ಹೊಸ್ದಾಗಿ ಯಾರೆಲ್ಲ ಮನೆ ಕಟ್ತಿರ್ತೀರೋ ಅವ್ರು ಮಾತ್ರ ಟೈಲ್ಸ್ ಅಂಗಡಿಗೆ ಹೋಗ್ಬೇಕಾದ್ರೆ ಒಂದು ಎರಡು ಮೂರು ಕಡೆ ವಿಚಾರಿಸಿ, ಹಾಗೆಯೇ ಒಂದು ಎರಡು ಮೂರು ಸತಿನಾದ್ರೂ ಹೋಗ್ಬಿಟ್ಟು ನೋಡಿಬಿಟ್ಟು ಮನೆಗೆ ಬಂದು ಯಾವುದು ಏನು ಅಂತ ಫೈನಲ್ ಮಾಡಿಕೊಂಡು ಆಮೇಲೆ ಅಂಗಡಿಗೆ ಹೋಗ್ಬೇಕಾಗತ್ತೆ. ಏನಕ್ಕಂದರೆ ಅವ್ರೊಂದು ಬುಕ್ಕು ಪೆನ್ ಹಿಡ್ಕೊಂಡು ನಮ್ಮ ಹಿಂದೆನೇ ತಿರುಗ್ತಿರ್ತಾರೆ, ಜಾಸ್ತಿ ನೋಡೋದಕ್ಕೂ ಆಗೋದಿಲ್ಲ ನಮಗೆ. ಜಾಸ್ತಿ ನೋಡ್ತಿದ್ರೆ ತಲೆ ಸುತ್ತು ಬಂದ್ಬಿಡುತ್ತೆ, ಕನ್ಫ್ಯೂಷನ್ ಜಾಸ್ತಿ ಆಗಿಬಿಡುತ್ತೆ ನೋಡ್ತಿದ್ರೆ. ಯಾಕೆಂದರೆ ಅಷ್ಟು ಕಲೆಕ್ಷನ್ಗಳಿರುತ್ತಲ್ಲ, ಒಂದಕ್ಕಿಂತ ಒಂದು ನಮಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇರತ್ತೆ. ಹಾಗಾಗಿ ಒಂದು ಎರಡು ಮೂರು ಸತಿ ನೋಡಿಬಿಟ್ಟು ಮನೇಲಿ ಫೈನಲ್ ಮಾಡಿಕೊಂಡು ಆಮೇಲೆ ಹೋಗ್ಬಿಟ್ಟು ನಾವು ಆರ್ಡರ್ ಕೊಟ್ಬಿಟ್ಟು ಬರ್ಬೋದು. ಆ ರೀತಿ ಮಾಡಿದ್ರೆ ಬೆಟರ್ ಅಂತ ಅಂದ್ಕೊತೀನಿ. ಇದೊಂದು ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು ಇವತ್ತಿನ ದಿನ. ಇನ್ನು ನನ್ನ ತಮ್ಮ ಬಂದು ಸ್ವಲ್ಪ ಒಂದು ಎರಡು ಮೂರು ಸಲ ವಿಚಾರಿಸಿನೇ ಅವನು ಬಂದಿದ್ದ. ಹಾಗೆಯೇ ಈ ಶಾಪಿಗೆ ಬಂದು ಕೂಡ ಫೋಟೋಗಳನ್ನೆಲ್ಲ ತೊಗೊಂಡು ನಮಗೂ ಕೂಡ ಕಳಿಸಿ ಸ್ವಲ್ಪ ವಿಡಿಯೋ ಕಾಲೆಲ್ಲ ಮಾಡಿದ್ದ. ಆದರೆ ಫೋನಲ್ಲಿ ಮಾತ್ರ ಯಾವುದೇ ರೀತಿ ಕ್ಲಾರಿಟಿ ಇರಲಿಲ್ಲ. ಫೋನಲ್ಲೇ ಒಂಥರ ಕಾಣಿಸ್ತಾ ಇತ್ತು, ಡೈರೆಕ್ಟ್ ನೋಡಿದಾಗಲೇ ಒಂಥರ ಕಾಣಿಸೋದು. ಆದಷ್ಟು ಡೈರೆಕ್ಟ್ ನೋಡಿದ್ರೇ ನಮಗೆ ಅಲ್ಲಿ ಏನು ಎತ್ತ ಅಂತ ಅರ್ಥ ಆಗುವಂಥದ್ದು. ಫೋನಲ್ಲಂತೂ ನಿಜ ಏನು ಗೊತ್ತಾಗೋದು ಇಲ್ಲ, ಅರ್ಥನೂ ಆಗೋದಿಲ್ಲ. ಅದು ಚೆನ್ನಾಗೂ ಕೂಡ ನಮ್ಗೆ ಕಾಣಿಸಲ್ಲ ಫೋನಲ್ಲಿ. ಸೊ ಎಲ್ಲನೂ ಕೂಡ ಸೆಲೆಕ್ಟ್ ಮಾಡಿ ಫೈನಲ್ ಮಾಡಿದ್ದಾಯಿತು. ಇನ್ನು ಅವರು ಕೂಡ ಏನೇನೋ ಕೂತ್ಕೊಂಡು ಸ್ವಲ್ಪ ಎಲ್ಲ ಬಿಲ್ ಮಾಡ್ತಿದ್ದಾರೆ, ಬರೀತಿದ್ದಾರೆ. ಸೊ ಅಷ್ಟರಲ್ಲಿ ಹೊರಡೋಣ ಅಂದ್ಕೊಂಡ್ವಿ, ಮಳೆ ಕೂಡ ಸ್ಟಾರ್ಟ್ ಆಗೇ ಬಿಡ್ತು. ಇನ್ನೇನು ಮಾಡೋದು, ಯಾಕೆ ಇವತ್ತು ಟೈಮ್ ಕೂಡ ಸರಿಯಿಲ್ಲ, ಎಲ್ಲ ಕೆಲಸ ಕೂಡ ನಿಧಾನ ಅಂತ ಹೇಳ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ದೆ ಒನ್ ಅವರ್ ತನಕ. ಮಳೆ ಎಲ್ಲ ನಿಲ್ಲಿ ನಿಂತ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು.
ಅಷ್ಟರಲ್ಲಿ ಮಳೆ ಕೂಡ ನಿಲ್ತು, ತುಂಬಾ ಹೊಟ್ಟೆ ಹಶ್ವಾಗಿತ್ತು ಅಲ್ಲೆಲ್ಲ ಸುತ್ತಾಡ್ಬಿಟ್ಟು. ಹಾಗಾಗಿ ಊಟ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಊಟನೆಲ್ಲ ಮುಗಿಸ್ಕೊಂಡು ರೈಲ್ವೆ ಸ್ಟೇಷನ್ಗೂ ಕೂಡ ಡ್ರಾಪ್ ಹಾಕ್ಸ್ಕೊಂಡೆ. ಇದನ್ನು ನಾನು ಮನೆಗೆ ಬಂದು ಎಡಿಟ್ ಮಾಡ್ತಾ ಇರುವಂಥದ್ದು ಹತ್ತು ಹತ್ತುವರೆಯಲ್ಲಿ. ಸೊ ನಿಮಗೆ ಇವತ್ತೇ ಅಪ್ಲೋಡ್ ಮಾಡಬೇಕು, ನಂದು ಏನಿರುತ್ತೆ ಚಾಲೆಂಜನ್ನು ಕಂಪ್ಲೀಟ್ ಮಾಡಬೇಕು ಇವತ್ತಿನ ದಿನ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಬಂದೆ. ಮನೆಗೆ ಬರೋದ್ರೊಳಗಡೆ ಸಿಕ್ಕಾಪಟ್ಟೆ ಟೈಮ್ ಆಗಿಬಿಟ್ಟಿತ್ತು, ಏಳುವರೆನೇ ಆಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಅಲ್ಲಿಂದ ಬಂದು ಇನ್ನು ಮಕ್ಕಳು ಕೂಡ ಕಾಯ್ತಿರ್ತಾರಲ್ಲ, ಸ್ವಲ್ಪ ಏನಾದ್ರೂ ಅಡುಗೆ ಮಾಡಿಬಿಡೋಣ ಫಸ್ಟೇನೆ ಅಂತ ಹೇಳ್ಬಿಟ್ಟು ಸಿಂಪಲಾಗೇ ಒಂದು ಅಡುಗೆನ ಮಾಡಿಕೊಂಡೆ. ಮೊಳಕೆ ಕಾಳು ಪಲ್ಯ ಮಾಡಿ, ರೈಸ್ ಮಾಡಿ, ಮುದ್ದೆ ಮಾಡಿಬಿಟ್ಟು ಒಂದು ಸಿಂಪಲಾಗಿರುವಂಥ ಕಾಯಿ ಬಜ್ಜಿ ಸಾರು ಅಂತ ಹೇಳ್ತೀವಿ ನಮ್ಮ ಕಡೆ ಇದನ್ನು, ಅದನ್ನು ಮಾಡ್ಕೊಂಡಿದ್ದಾಯಿತು. ಮಕ್ಕಳಿಗೆಲ್ಲ ಊಟನೂ ಕೂಡ ಬಡಿಸಿದ್ದಾಯಿತು. ಇನ್ನು ನಂದೇನಿರುತ್ತೆ ವೀಡಿಯೋ ಎಡಿಟಿಂಗ್ ಅದನ್ನೆಲ್ಲ ಮಾಡಿಬಿಟ್ಟು ನಾನು ವೀಡಿಯೋನ ಇವತ್ತೇ ನಿಮಗೆ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂಡ ಕೂತ್ಕೊಂಡಿದ್ದೀನಿ. ಹಾಗೆಯೇ ಈ ವಿಡಿಯೋನು ಕೂಡ ನಾನು ಇವತ್ತೇ ಶೇರ್ ಮಾಡ್ತಾ ಇದ್ದೀನಿ. ಸೊ ಓಕೆ ಗೈಸ್, ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching. Bye.